ನಮಸ್ಕಾರಗಳು ಎಲ್ಲಾ ಪ್ರೀತಿಯ ನೆಚ್ಚಿನ ಪ್ರೇಕ್ಷಕರೇ, ನಾನು ನಿಮ್ಮ ಪ್ರೀತಿಯ samihita upadhyaya. ಹೊಸದೊಂದು ವಿಡಿಯೋಗೆ ಎಲ್ಲಾ ನೆಚ್ಚಿನ ಪ್ರೇಕ್ಷಕರಿಗೆ ಸ್ವಾಗತ. ಆದರಣೀಯ ಎಲ್ಲಾ ನನ್ನ ಪ್ರೀತಿಯ ಪ್ರೇಕ್ಷಕರೇ, ನಿಮ್ಮಲ್ಲಿ ನನ್ನದೊಂದು ಕಳಕಳಿಯ ಬೇಡಿಕೆ. ನಾನು ಈ ಚಾನೆಲ್ ಶುರು ಮಾಡಿ ಹತ್ತತ್ರ ಒಂದು ವರ್ಷವಾದ್ರೂ ಸಹ ಇನ್ನೂ ಸಹ ಒಂದು ಸಾವಿರ ಸಬ್ಸ್ಕ್ರೈಬರ್ಗಳು ಕೂಡ ಆಗಲಿಲ್ಲ. ಪ್ರತಿ ಬಾರಿಯೂ ಕೂಡ ಪ್ರತಿಯೊಂದು ವಿಡಿಯೋ ಅಪ್ಲೋಡ್ ಮಾಡಿದ ನಂತರ ಸಾಕಷ್ಟು ಜನ ವಿಡಿಯೋ ನೋಡುವರು, ಆದ್ರೆ ಅದರಲ್ಲಿ ಕೇವಲ ಒಬ್ಬರೋ ಇಬ್ಬರೋ ಸಬ್ಸ್ಕ್ರೈಬ್ ಮಾಡುವರಷ್ಟೇ ಹೊರತು ಬೇರೆ ಎಲ್ಲರೂ ಕೇವಲ ವಿಡಿಯೋ ಮಾತ್ರ ನೋಡುವರು. ಇದುವೇ ಬೇಸರದ ಸಂಗತಿ. ನನ್ನ ಪ್ರೀತಿಯ ಪ್ರೇಕ್ಷಕರೇ, ನಿಮ್ಮಲ್ಲಿ ಕಳಕಳಿಯಾಗಿ ಬೇಡಿಕೊಳ್ಳುವ ಒಂದು ವಿಚಾರ, ಪ್ಲೀಸ್ ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ನಿಮ್ಮ ಪ್ರೋತ್ಸಾಹವನ್ನು ತಿಳಿಸಿ. ಜೊತೆಗೆ ಈ ಒಂದು ವಿಡಿಯೋಗೆ ನಾನು ನಿಮ್ಮಲ್ಲಿ ಕೇಳುವಂತದ್ದು ಕೇವಲ ಒಂದೇ ಒಂದು ಲೈಕ್ ಅಷ್ಟೇ. ಪ್ಲೀಸ್ ದಯವಿಟ್ಟು ಈಗಲೇ ಲೈಕ್ ಮಾಡಿ. ಪ್ರಿಯ ಗೆಳೆಯರೇ, ರೇಷನ್ ಕಾರ್ಡ್ಗೆ ಸಂಬಂಧಿಸಿದಂತೆ ಒಂದು ಮುಖ್ಯವಾದ ಮಾಹಿತಿಯು ಬಂದಿದ್ದು, ಇದು ಆದಷ್ಟು ಬೇಗ ಅಂದರೆ ಈ ತಿಂಗಳ ಅಂದರೆ ಇದೇ ಆಗಸ್ಟ್ ಮೂವತ್ತೊಂದರೊಳಗೆ ಮಾಡಬೇಕಿದೆ. ಆದರೂ ನೀವು ಇಲ್ಲಿ ಗಮನಿಸಬೇಕಾದದು, ಇದರ ಬಗ್ಗೆ ಈ ಮುಂಚೆಯೇ ನಿಮಗೆ ನಾವು ನಮ್ಮ ಚಾನೆಲ್ ಮುಖಾಂತರ ತಿಳಿಸಿದ್ದೇವೆ. ಪ್ರೀತಿಯ ವೀಕ್ಷಕರೇ, ಪಡಿತರ ಚೀಟಿಗೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರವು ಒಂದು ಮುಖ್ಯವಾದ ಆಜ್ಞೆಯನ್ನು ಹೊರಡಿಸಿದೆ. ಯಾರೆಲ್ಲ ತಮ್ಮ ರೇಷನ್ ಕಾರ್ಡ್ಗಳಿಗೆ ಇ ಕೆವೈಸಿಯನ್ನು ಜೋಡಣೆ ಮಾಡಿಸಿಲ್ಲವೋ ಅವರೆಲ್ಲರ ರೇಷನ್ ಕಾರ್ಡ್ ಏನಿದೆ ಅದು ಕೂಡಲೇ ಕ್ಯಾನ್ಸಲ್ ಆಗುತ್ತದೆ ಎಂಬುದು. ಇದಕ್ಕೆ ಸರ್ಕಾರವು ಈಗ ಒಂದಿಷ್ಟು ದಿನ ಸಮಯವನ್ನು ಸಹ ನೀಡಿದ್ದು, ರೇಷನ್ ಕಾರ್ಡ್ ಹೊಂದಿರುವವರು ತಮ್ಮ ರೇಷನ್ ಕಾರ್ಡ್ಗೆ ಇ ಕೆವೈಸಿಯನ್ನು ಜೋಡಣೆ ಮಾಡಿಸಲು ಇದೇ ತಿಂಗಳ ಆಗಸ್ಟ್ ಮೂವತ್ತೊಂದನೇ ತಾರೀಕಿನವರೆಗೆ ಸಮಯವನ್ನು ನೀಡಿದ್ದು, ಇದರ ಒಳಗೆ ಯಾರದೆಲ್ಲ ರೇಷನ್ ಕಾರ್ಡಿಗೆ ಇ ಕೆವೈಸಿಯು ಜೋಡಣೆಯಾಗಿಲ್ಲವೋ ನೀವೆಲ್ಲರೂ ಸಹ ನಿಮ್ಮ ರೇಷನ್ ಕಾರ್ಡಿಗೆ ಇ ಕೆವೈಸಿಯನ್ನು ಜೋಡಣೆ ಮಾಡಿಕೊಳ್ಳಬಹುದಾಗಿದೆ. ಇಲ್ಲಿ ನಿಮ್ಮಲ್ಲಿ ಪ್ರಶ್ನೆ ಮೂಡಬಹುದು, ಈ ಒಂದು ಇ ಕೆವೈಸಿಯನ್ನು ಯಾಕೆ ಮಾಡಿಸಬೇಕು ಅಥವಾ ಇ ಕೆವೈಸಿಯನ್ನು ಮಾಡದಿದ್ದರೆ ಏನಾದರೂ ತೊಂದರೆಯಾಗುತ್ತದೆಯೇ ಎಂಬುದು. ಪ್ರಿಯ ಗೆಳೆಯರೇ, ಈಗಾಗಲೇ ಹಿಂದಿನ ವಿಡಿಯೋನಲ್ಲಿ ಹೇಳಿದ್ದೇನೆ, ರಾಜ್ಯ ಸರ್ಕಾರವು ಸರಿಸುಮಾರು ಮೂವತ್ತೈದು ಲಕ್ಷದಷ್ಟು ಫೇಕ್ ರೇಷನ್ ಕಾರ್ಡುಗಳು, ಅದರಲ್ಲೂ ಮುಖ್ಯವಾಗಿ ಫೇಕ್ ಬಿಪಿಎಲ್ ರೇಷನ್ ಕಾರ್ಡನ್ನು ಮಾಡಿಸಿ ನಂತರ ಅದರ ಮೂಲಕ ಸರ್ಕಾರದ ಅನುದಾನಗಳನ್ನು ಪಡೆಯುತ್ತಿರುವ ಅರ್ಹರಲ್ಲದ ಕೆಲವೊಂದಿಷ್ಟು ಫೇಕ್ ಬಿಪಿಎಲ್ ಕಾರ್ಡ್ಗಳನ್ನು ಮತ್ತು ಫೇಕ್ ರೇಷನ್ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡಲಿದೆ. ಇದರ ಬಗ್ಗೆ ಸರ್ಕಾರವು ಈ ಹಿಂದೆಯೇ ಆದೇಶವನ್ನು ಹೊರಡಿಸಿತ್ತು. ಇದಲ್ಲದೆ ಅನೇಕ ರೇಷನ್ ಕಾರ್ಡುಗಳಲ್ಲಿ ಈ ಹಿಂದೆ ತೀರ್ಕೊಂಡಿರುವ ಕುಟುಂಬದ ಸದಸ್ಯರ ಹೆಸರನ್ನು ರೇಷನ್ ಕಾರ್ಡ್ನಿಂದ ರಿಮೂವ್ ಮಾಡದೆ ಹಾಗೆಯೇ ಇಟ್ಟಿದ್ದು, ಇಂತಹ ಕುಟುಂಬ ಸದಸ್ಯನ ಹೆಸರಿನಲ್ಲಿಯೂ ಸಹ ಸರ್ಕಾರದ ಅನುದಾನಗಳನ್ನು ಪಡೆಯುತ್ತಿದ್ದು, ಇಂತಹ ಅನೇಕ ಫೇಕ್ ರೇಷನ್ ಕಾರ್ಡುಗಳನ್ನು ತಿದ್ದುಪಡಿ ಮಾಡಲು ಸರ್ಕಾರವು ಈ ಒಂದು ನಿಯಮವನ್ನು ತಂದಿದೆ. ಇಲ್ಲಿ ನೀವು ಗಮನಿಸಬೇಕಾದಂತಹ ವಿಷಯ, ಇಲ್ಲಿ ನೀವು ನಿಮ್ಮ ರೇಷನ್ ಕಾರ್ಡಿಗೆ ಇ ಕೆವೈಸಿಯನ್ನು ಜೋಡಣೆ ಮಾಡಲು ಹೋದಾಗ ನಿಮ್ಮ ರೇಷನ್ ಕಾರ್ಡಿನಲ್ಲಿ ಹೆಸರಿರುವ ಪ್ರತಿಯೊಬ್ಬ ಕುಟುಂಬ ಸದಸ್ಯನ ಮಾಹಿತಿಯೊಂದಿಗೆ ಅವರ ಹೆಬ್ಬಟ್ಟನ್ನು ಕೂಡ ನೀಡಬೇಕು. ಇದುವೇ ಸರ್ಕಾರಕ್ಕೆ ಪಡಿತರ ಚೀಟಿಯಲ್ಲಿ ಹೆಸರಿರುವ ವ್ಯಕ್ತಿಯು ಬದುಕಿರುವವನು ಮತ್ತು ಆ ವ್ಯಕ್ತಿಯು ಬದುಕಿದ್ದು ಸರ್ಕಾರದ ಅನುದಾನವನ್ನು ಪಡೆಯುವವನು ಎಂಬುದು ದೃಢವಾಗುತ್ತದೆ.
ಇನ್ನು ಇಲ್ಲಿ ನೀವು ಕೇಳಬಹುದು, ಅಂದರೆ ನಿಮ್ಮ ಕುಟುಂಬದ ಒಬ್ಬ ಸದಸ್ಯನ ಹೆಸರು ಪಡಿತರ ಕಾರ್ಡಿನಲ್ಲಿ ಇದ್ದು, ಆದರೆ ಆ ವ್ಯಕ್ತಿಯು ದೂರದ ಊರಿನಲ್ಲಿದ್ದಾನೆ ಅಥವಾ ದೂರದ ಊರಿನಲ್ಲಿ ಓದುತ್ತಿದ್ದಾನೆ ಅಥವಾ ಇನ್ನೇನೋ ಕೆಲವೊಂದಿಷ್ಟು ಕಾರಣಗಳಿಂದ ಈ ಒಂದು ಆಗಸ್ಟ್ ಮೂವತ್ತೊಂದರೊಳಗೆ ಬಂದು ಹೆಬ್ಬೆಟ್ಟನ್ನು ನೀಡಲು ಸಾಧ್ಯವಾಗುವುದಿಲ್ಲ, ಇದರಿಂದ ರೇಷನ್ ಕಾರ್ಡ್ ಸಂಪೂರ್ಣವಾಗಿ ಕ್ಯಾನ್ಸಲ್ ಆಗುತ್ತದೆ ಎಂಬುದು. ಇದಕ್ಕೆ ಉತ್ತರ ಇಷ್ಟೇ, ಆ ನಿಮ್ಮ ರೇಷನ್ ಕಾರ್ಡಿನಲ್ಲಿ ಆ ಒಂದು ವ್ಯಕ್ತಿಯನ್ನು ಬಿಟ್ಟು ಬೇರೆಯವರ ಹೆಸರುಗಳು ಇದ್ದರೆ ಮತ್ತು ಈ ಹೆಸರಿರುವ ಎಲ್ಲಾ ಸದಸ್ಯರು ಅಥವಾ ಯಾವುದೇ ಸದಸ್ಯರು ತಮ್ಮ ಹೆಬ್ಬೆಟ್ಟನ್ನು ನೀಡಿ ಈ ಕೆವೈಸಿಯನ್ನು ಮಾಡಿಸಿದರೆ ನಿಮ್ಮ ration card ಕ್ಯಾನ್ಸಲ್ ಆಗುವುದಿಲ್ಲ. ಆದರೆ ಹೆಬ್ಬೆಟ್ಟನ್ನು ನೀಡದಂತಹ ವ್ಯಕ್ತಿಯ ಹೆಸರನ್ನು ಮತ್ತು ಮಾಹಿತಿಗಳನ್ನು ನಿಮ್ಮ ರೇಷನ್ ಕಾರ್ಡಿನಿಂದ ಸಂಪೂರ್ಣವಾಗಿ ತೆಗೆದುಹಾಕುತ್ತಾರೆ. ಅಲ್ಲದೆ ಇಂತಹ ವ್ಯಕ್ತಿಗೆ ಈ ಹಿಂದೆ ರೇಷನ್ ಕಾರ್ಡಿನ ಮುಖಾಂತರ ದೊರಕುತ್ತಿದ್ದ ಯಾವುದೇ ಅನುದಾನಗಳು, ಅದು ಉಚಿತ ಅಕ್ಕಿಯಾಗಿರಬಹುದು ಅಥವಾ ಉಚಿತ ಅಕ್ಕಿ ಹಣವಾಗಿರಬಹುದು ಅಥವಾ ಇನ್ಯಾವುದೋ ಅನುದಾನವಾಗಿರಬಹುದು, ಅದು ಯಾವುದೂ ಸಹ ಮುಂದೆ ದೊರಕುವುದಿಲ್ಲ. ಜೊತೆಗೆ ಇಲ್ಲಿ ರೇಷನ್ ಕಾರ್ಡಿಗೆ ಇ ಕೆವೈಸಿಯನ್ನು ಮಾಡಿಸಲು ಕೊನೆಯ ದಿನಾಂಕ ಇದೇ ಆಗಸ್ಟ್ ಮೂವತ್ತೊಂದಾಗಿದ್ದು, ಈ ಕೊನೆಯ ದಿನಾಂಕವು ಮುಂದೆ ವಿಸ್ತರಿಸುವ ಸಾಧ್ಯತೆಯೂ ಕಡಿಮೆ ಇದೆ. ಮಾನ್ಯ ವೀಕ್ಷಕರೇ, ಇದಿಷ್ಟು ಈ ಒಂದು ವಿಡಿಯೋನಲ್ಲಿ. ನೀವೇನು ನಮ್ಮ ಚಾನೆಲ್ಗೆ ಹೊಸದಾಗಿ ಬಂದವರಾದರೆ ಅಥವಾ ಇನ್ನೂ ಸಹ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಪ್ರೋತ್ಸಾಹವನ್ನು ತಿಳಿಸಿ. ಸಿಗುವ ಮುಂದಿನ ವಿಡಿಯೋನಲ್ಲಿ. ಇಂತಿ ನಿಮ್ಮ ವಿಶ್ವಾಸಿ, ನಿಮ್ಮ samihita upadhyaya.